ಹಾಯ್ ಗಾಯ್ಸ್, ಎಂಚೊಲ್ಲರ್ ಮಾತೆರ್ಲ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ. ನಾನು Dubai ಯಲ್ಲಿದ್ದೇನೆ. ಇದು Dubai ದು Dubai mall. Dubai ಮಾಲಿಗೆ ಬಂದಿದ್ದೇನೆ ನಾನಿವಾಗ. ಈ ಮಾಲ್ ಎಷ್ಟೊಂದು ದೊಡ್ಡದಿದೆ ಅಂದರೆ ಎಲ್ಲಿ ಹೋಗೋದು ಎಲ್ಲಿ ಬರೋದಂತ ಗೊತ್ತಾಗ್ತಾ ಇಲ್ಲ ನನಗೆ. ಎಲ್ಲ ಕಂಟ್ರಿಯದ್ದು ಜನರು ಇಲ್ಲಿದ್ದಾರೆ. ಈಗ ನನಗೆ ತುಂಬ ಹೊಟ್ಟೆ ಹಸಿವು ಆಗ್ತಾ ಇದೆ, ಅದಕ್ಕೆ ನಾನು ಊಟ ಮಾಡಲಿಕ್ಕೆ ಅಂತ ಇಲ್ಲಿ ಫುಡ್ ಕೋರ್ಟಿಗೆ ಹೋಗ್ತಾ ಇದ್ದೀನಿ. ಮೊನ್ನೆ ಒಂದ್ಸಲ ಬಂದಿದ್ದೆ ಈ ಮಾಲಿಗೆ, ಆವಾಗ ಒಂದು Bosnian house ಅಂತ ನೋಡಿದ್ದೆ. ಸ್ವಲ್ಪ ಕಾಸ್ಟ್ಲಿ ಇದೆ, ಆದರೆ ಫುಡ್ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಲ್ಲಿ. ಅದೊಂದು ಟ್ರೈ ಮಾಡುವ ಅಂತ ಬಂದೆ. ನೋಡುವ, ನಾನು ನಿಮಗೆ ಕೂಡ ತೋರಿಸ್ತೇನೆ ಹೇಗಿದೆ ಅಂತ. ನಾನು ಸಹ ಫಸ್ಟ್ ಟೈಮ್ ತಿನ್ನೋದು, ತಿನ್ನಲಿಲ್ಲ ಇಷ್ಟರ ತನಕ. ನೋಡುವ ಹೇಗಿದೆ ಅಂತ ನಿಮಗೆ ನಾನು ಅಲ್ಲೇ ಹೋಗಿ ತೋರಿಸ್ತೀನಿ. ಈ ಮಾಲ್ ಸ್ವಲ್ಪ ಕ್ರೌಡ್ ಜಾಸ್ತಿ ಇದೆ, ಅಂದರೆ ಎಲ್ಲ ಕಂಟ್ರಿಯವರು ಬರ್ತಾರಲ್ವಾ, ಹಾಗೆ ಇರಬೇಕು. ನಾನು ಸೆಕೆಂಡ್ ಟೈಮ್ ಬಂದಿದ್ದು ಇಲ್ಲಿಗೆ. ಫಸ್ಟ್ ಟೈಮ್ ಬಂದಾಗ ನನಗೆ ಏನು ಸಹ ಗೊತ್ತಿರಲಿಲ್ಲ ಹೇಗೆ ಹೋಗೋದು ಎಲ್ಲಿ ಹೋಗ್ಬೇಕಂತ. ಎಲ್ಲರ ಹತ್ರ ಕೇಳಿ ಕೇಳಿ ಬಂದಿದ್ದೆ. ಮತ್ತೆ ಇವಾಗ ಸೆಕೆಂಡ್ ಟೈಮ್ ಬರೋದು ನಾನು. ನೀವು ಸಹ ನೋಡಿ. ಬಟ್ ನೀಟ್ನೆಸ್ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿದ್ದು. ಇದೇನೋ ಆರ್ಟ್ ಮ್ಯೂಸಿಯಂ Dubai ಅಂತ ಇದೆ ಇಲ್ಲಿ. ಎಲ್ಲ ವೇವ್ಸ್ ಅದು ಡಿಸ್ಪ್ಲೇ ಆಗ್ತಾ ಇದೆ. ಮೋಸ್ಟ್ಲಿ ಒಳಗಡೆ ಎಂಟ್ರಿ ಫೀ ಇರಬೇಕು. ನಾನಂತೂ ಹೋಗ್ಲಿಕ್ಕೆ ಆಗುದಿಲ್ಲ ಇವಾಗ ಅದರೊಳಗಡೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಇನ್ನೊಂದು ವ್ಲಾಗಲ್ಲಿ ಬೇಕಾದರೆ ಟ್ರೈ ಮಾಡಿ ತೋರಿಸ್ತೇನೆ ನಿಮ್ಗೆ ಏನಿದೆ ಅಂತ. ಇವಾಗಂತೂ ಹೋಗ್ತಾ ಇಲ್ಲ. ನಾನು ಫುಡ್ ಕೋರ್ಟ್ ಹುಡುಕ್ತಾ ಇದ್ದೇನೆ, ನನಗೆ ಸಿಗ್ತಾನೇ ಇಲ್ಲ ಫುಡ್ ಕೋರ್ಟ್. ಎಷ್ಟು ನಡೆದು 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 ಸಾಕಾಯ್ತು, ನನ್ನ ಕಾಲೆಲ್ಲ ನೋವು ಸ್ಟಾರ್ಟ್ ಆಯಿತು. ಇನ್ನು ಎಷ್ಟು ದೂರ ಹೋಗ್ಲಿಕ್ಕಿದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಬಂತೇನ.
ಏನೋ ಮಾಮಾ ಮಿಯಾ ಎಲ್ಲ ಕಾಣಿಸ್ತಾ ಇದೆ ನನಗೆ. ಮೋಸ್ಟ್ಲಿ ಇಲ್ಲೇ ಇರಬೇಕು. ಅಲ್ಲಿ ಕೇಳಿದೆ ಹೆಲ್ಪ್ ಡೆಸ್ಕಲ್ಲಿ, ಅವ್ರು ಹೇಳಿದರು ಮುಂದೆ ಹೋಗಿ ಲೆಫ್ಟ್ ತಗೊಳ್ಳಿ ಅಂತ. ಹಾಗೇನೆ ಬಂದೆ ನಾನು, ಬಟ್ ಸ್ಟಿಲ್ ನನಗೆ ಸಿಗ್ತಾ ಇಲ್ಲ. ನೋಡುವ, ಸ್ವಲ್ಪ ಮುಂದೆ ಹೋಗಿ ನೋಡ್ತೇನೆ, ಇರ್ಬೋದು ಇಲ್ಲೇ ಎಲ್ಲೋ. ಇದಂತೂ ಐಸ್ ಕ್ರೀಮ್. ಗೈಸ್, ಎಂತ ಗೊತ್ತುಂಟಾ, ನಾನು ಮಿಸ್ ಆಗಿ ಏನೋ ಮುಂದೆ ಬಂದ್ಬಿಟ್ನೋ ಏನೋ. ಅವರು ಇಲ್ಲಿ ಒಂದು ಹೆಲ್ಪ್ ಡೆಸ್ಕ್ ಹತ್ರ ಕೇಳಿದೆ ಇವಾಗ, ಅವ್ರು ಹೇಳಿದ್ರು ಪುನಃ ಹಿಂದೆ ಹೋಗ್ಬೇಕಂತೆ, ಸೀದಾ ಹೋಗಿ ರೈಟ್ ತಗೊಳ್ಳಿ ಅಂತ ಹೇಳಿದರು. ಈಗ ಬಂದ ಜಾಗದಿಂದಲೇ ಮತ್ತೊಂದು ಸಲ ಹೋಗ್ತಾ ಇದ್ದೇನೆ. ಫಸ್ಟೇ ನನಗೆ ನಡೆದು ನಡೆದು ಸಾಕಾಗಿದೆ, ಇನ್ನೊಂದು ಸಲ ಅದೇ ಜಾಗಕ್ಕೆ ಹೋಗ್ಬೇಕು ಇವಾಗ. ಇಲ್ಲಿ ನೋಡಿ, ನಾನು ಟಾಪ್ ಫ್ಲೋರಲ್ಲಿದ್ದೇನೆ ಇವಾಗ. ಇಲ್ಲಿ ಮೇಲೆ ಅದು ಲಾಸ್ಟ್ ಸ್ಕೈ. ಈಗ ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಮೋಸ್ಟ್ಲಿ ಇಲ್ಲೇ ಇರಬೇಕು. ಇಲ್ಲಿಂದನೇ ನಾನು ಹೋಗಿದ್ದು, ಪುನಃ ಪುನಃ ಅದೇ ಜಾಗಕ್ಕೆ ಬರ್ತಾ ಇದ್ದೇನೆ ಇವಾಗ ನಾನು. ಓ, ಇದ್ರ ಒಳಗಡೆ ಹೋಗ್ಬೇಕಿತ್ತೇನ. ನಾನು ಇಲ್ಲಿ ಒಳಗಡೆ ಹೋಗ್ಲಿಲ್ಲ, ಸೀದಾ ಹೋದೆ, ಅದೇ ನನಗೆ ಮಿಸ್ ಆಯ್ತು. ಕರೆಕ್ಟ್, ಈಗ ಸರಿ ಬಂದೆ. ಸುಮ್ಮನೆ ಆಚೆ ಈಚೆ ಹೋಗಿ ಟೈಮ್ ವೇಸ್ಟ್ ಮಾಡಿದೆ. ಮೊದಲೇ ತುಂಬ ಹಸಿವಾಗ್ತಾ ಇದೆ. ನೋಡುವ ಇವಾಗ. ನಾನು ಹೇಳಿದ್ದಲ್ವಾ ನಿಮಗೆ ಒಂದು Bosnian house ಅಂತ, ನಿಮಗೆ ತೋರಿಸ್ತೀನಿ ಇವಾಗ. ಬಟ್ ಲಾಸ್ಟ್ ಟೈಮ್ ಬಂದಾಗ ನಾನು ಹೀಗೆ ಇರಲಿಲ್ಲ, ಮೋಸ್ಟ್ಲಿ ಇನ್ನೊಂದು ವೇ ಅಲ್ಲಿ ಹೋಗಿದ್ದೇನಾ ಏನೋ. ಎಲ್ಲಿ ಹೋಗುದು ಎಲ್ಲಿ ಬರುದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಓ ಕರೆಕ್ಟ್, ಇಲ್ಲೇ. ಲಾಸ್ಟ್ ಟೈಮ್ ನಾನು ಇಲ್ಲಿ ತಿಂದಿದ್ದು ಬಾಂಬೆ ಚೌಪಾಟಿಯಲ್ಲಿ. ಅದು ಇನ್ನು ಮುಂದೆ. ಸರಿ, ಇಲ್ಲೇ ನೋಡಿ Bosnian house ಕಾಣಿಸ್ತಾ ಇದೆಯಾ? Bosnian house ಇದೇ Bosnian house. ನಿಮಗೆ ನಾನು ಹತ್ರದಲ್ಲಿ ಹೋಗಿ ತೋರಿಸ್ತೇನೆ ಇವಾಗ. ಇಲ್ಲಿ ತುಂಬಾ ಫುಡ್ ಕೌಂಟರ್ಸ್ ಇದೆ. ಇದೇನೋ ಎಕ್ಸ್ಪ್ರೆಸ್, ಆಮೇಲೆ ಇದು ಗುನೇಡಿನ್. ಬಟ್ ಫುಡ್ ಎಲ್ಲ ತುಂಬಾ ಕಾಸ್ಟ್ಲಿ.
ನಾನು ಒಬ್ರ ಹತ್ರ ಕೇಳಿದೆ ಮೊನ್ನೆ, ಅಂದರೆ ನನಗೆ ನೋಡಿ ಇಷ್ಟ ಆಯಿತು, ಆದರೆ ಅವರ ಹತ್ರ ಕೇಳುವಾಗ ಅವರು ಸ್ಪೈಸಿ ಇಲ್ಲ ಅಂತ ಹೇಳಿದರು. ಮತ್ತು ಬೇರೆಯವರ ಹತ್ರ ಕೇಳಿದೆ ಇದು ಫುಡ್ ಹೇಗೆ ಒಳ್ಳೇದಿದೆಯಾ ಅಂತ, ಅದಕ್ಕೆ ಹೇಳಿದರು ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅದಕ್ಕೆ ಇವಾಗ ಪುನಃ ಬಂದೆ ಇಲ್ಲಿ. Bosnian house ಇದೆ ನೋಡಿ, Bosnian house ನಿಮಗೆ ಡಿಸ್ಪ್ಲೇಯಲ್ಲಿ ಕೂಡ ಕಾಣಿಸ್ತಾ ಇರಬಹುದು ಮೆನು. ನೋಡುವ, ಟ್ರೈ ಮಾಡುವ. ನೋಡಿ ಗೈಸ್, ಇವರೆಲ್ಲ ಹೇಗೆ ರೆಡಿ ಮಾಡ್ತಾರಂತ. ಇದೆಲ್ಲ ಹೀಗೆ ರೆಡಿ ಮಾಡೋದಿಲ್ಲಿ. ಇವರು ಚೆಫ್ Bosnian house ಇದು. ಇಲ್ಲಿ Dubai ಯಲ್ಲಿ ಫೇಮಸ್ ಇರಬೇಕು, ತುಂಬಾ ಕಡೆ ನೋಡಿದ್ದೇನೆ ಇವರದ್ದು ಬ್ರಾಂಚ್. ನಾನು ಒಂದ್ಸಲ ಟ್ರೈ ಮಾಡಿ ನೋಡ್ತೇನೆ ಹೇಗಿದೆ ಅಂತ. ನೋಡಿ ಹೇಗೆ ಮಾಡ್ತಾ ಇದ್ದಾರೆ. ಅದು ಸ್ಟಫಿಂಗ್ ಮಾಡ್ತಾರಲ್ಲ, ಅದು ನೋಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ಇವಾಗ ರೆಡಿ ಆಗ್ತಾ ಇದೆ, ಅಲ್ಲಿ ತನಕ ನೋಡಿ ಎಂಜಾಯ್ ಮಾಡಿ. ನೋಡಿ ಹೇಗೆ ಮಾಡ್ತಾರಂತ. ಇಲ್ಲಿ ಏನೋ ಸಲಾಡ್ ಇಟ್ಟಿದ್ದಾರೆ ನೋಡಿ. ಇವರು ಹೀಗೆ ಸ್ಟಫಿಂಗ್ ಎಲ್ಲ ಮಾಡಿ ಕೊಡ್ತಾರೆ. ಅವರು ಮೋಸ್ಟ್ಲಿ ಅದರೊಳಗಡೆ ಇದಾಕಿರ್ಬೇಕು ನೋಡಿ. ಈ ತರ ಇವರಲ್ಲಿ ಹಾಕಿ ಇಡ್ತಾರೆ, ಮತ್ತೆ ಅವರಲ್ಲಿ ಅದಕ್ಕೆ ಮೀಟ್ ಎಲ್ಲ ಹಾಕಿ ಕೊಡ್ತಾರೆ. Thank you. ನೋಡಿ ಗೈಸ್, ಇಲ್ಲಿ ಒಂದು Bosnian house ಇದ್ದು, ಇರಾನ್, ಇದು ಇರಾನ್ ಇರ್ಬೇಕು Bosnian house. ಏನೋ ಕೊಟ್ಟಿದ್ದಾರೆ ಇಲ್ಲಿ, ಏನಂತ ಗೊತ್ತಿಲ್ಲ. ಅವು ಐರನ್ ಐರನ್ ಅಂತ ಬರ್ದಿದ್ದಾರೆ, ನೋಡುವ ಏನಂತ. ಮೋಸ್ಟ್ಲಿ ಲೆಬನ್ ಇರ್ಬೇಕು. ಮತ್ತೆ ಇದು ಟಿಶ್ಯೂ ಪೇಪರ್ ಕೂಡ ಕೊಟ್ಟಿದ್ದಾರೆ. ಇದು ನನ್ನ ಬಿಲ್. ಇದಕ್ಕೆ price thirty nine dirhams. Thirty nine ಅಂದ್ರೆ almost eight hundred to one thousand rupees ತನಕ ಆಗುತ್ತೆ ಇಂಡಿಯನ್ ಕರೆನ್ಸಿಯಲ್ಲಿ.
ನೋಡಿ, ತರ್ಟಿ ನೈನ್. ಆಮೇಲೆ ಇದು ಇದೆ, ಏನಂತ ನೋಡುವ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ಹೇಗಿದೆ ಅಂತ. ಈ ತರ ಕೊಟ್ಟಿದ್ದಾರೆ ನೋಡಿ, ಈ ತರ ಒಂದು ಕೊಟ್ಟಿದ್ದಾರೆ. ಇದು ಬ್ರೆಡ್ ಒಳಗಡೆ ಹಾಕಿ ಏನೋ ಎಲ್ಲ ಮಸಾಲ ಹಾಕಿ ಮೀಟ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ ಹೀಗೆ. ನೋಡುವ ಹೇಗಿದೆ ಅಂತ ಟೇಸ್ಟ್ ನೋಡಿ ಹೇಳ್ತೇನೆ ನಿಮ್ಗೆ. ಮೀಟ್ ಅಂತೂ ಸಖತ್ತಾಗಿದೆ. ಸ್ವಲ್ಪ ಉಪ್ಪಿದೆ ಮಾತ್ರ, ಸ್ವಲ್ಪ ಉಪ್ಪಿದೆ, ಬಟ್ ಮೀಟ್ ಸಖತ್ತಾಗಿದೆ. ಇದು ಬ್ರೆಡ್ ಟ್ರೈ ಮಾಡಲಿಲ್ಲ, ನೋಡ್ಬೇಕು ಹೇಗಿದೆ ಅಂತ. ಇದು ಮತ್ತೆ ಇದು ಒಟ್ಟಿಗೆ ಹೀಗೆ ಚ್ಯೂ ಮಾಡ್ಬೇಕು, ಬೈಟ್. ಹ್ಮ್ ಸಖತ್ತಾಗಿದೆ, ತುಂಬಾನೇ ಚೆನ್ನಾಗಿದೆ. ಯಾರಾದ್ರೂ Dubai ಯಲ್ಲಿದ್ರೆ Dubai ಮಾಲಿಗೆ ಬನ್ನಿ, ಟ್ರೈ ಮಾಡಿ. ಇವನ್ ಗ್ಲೋಬಲ್ ವಿಲೇಜ್ ಅಲ್ಲಿ ಕೂಡ ಇದೆ, ನಿನ್ನೆ ಹೋಗಿದ್ದೆ ನಾನು, ಅಲ್ಲಿ ಕೂಡ ನೋಡಿದೆ, ಬಟ್ ತಿನ್ಲಿಲ್ಲ ಅಲ್ಲಿ. ಅದಕ್ಕೆ ಇವತ್ತು Dubai ಮಾಲಿಗೆ ಬರ್ತಾ ಬಂದು ತಿಂತಾ ಇದ್ದೇನೆ. ತುಂಬಾ ತುಂಬಾ ಚೆನ್ನಾಗಿದೆ ಗೈಸ್. ನಾನೀಗ ಇಷ್ಟು ತಿಂದೆ, ಇಷ್ಟು ತಿನ್ನುವಾಗ್ಲೇ ನನ್ನ ಹೊಟ್ಟೆ ಫುಲ್ ಆಯ್ತು ನೋಡಿ. ಇನ್ನೂ ಇಷ್ಟಿದೆ, ವರ್ತ್ ಅಂತಾನೆ ಹೇಳ್ಬೋದು. ಫುಡ್ ಅಂತೂ ತುಂಬಾನೇ ಚೆನ್ನಾಗಿದೆ. ನೋಡಿ ಗೈಸ್, ತಿಂದಾಯ್ತು. ಟಿಶ್ಯೂ ಪೇಪರ್ ಎಷ್ಟು ದೊಡ್ಡದಿತ್ತಂದ್ರೆ ಒಂದು ನ್ಯೂಸ್ ಪೇಪರ್ ಹೋಗ್ಬೋದಿತ್ತೇನದ್ರಲ್ಲಿ, ಅಷ್ಟು ದೊಡ್ಡ ಟಿಶ್ಯೂ ಪೇಪರ್. ಆಮೇಲೆ ಇದು ಲೆಬನ್, ಇಲ್ಲಿ ಏನ್ ಹೇಳೋದು, ಇಂಡಿಯಾದಲ್ಲಿ ಇದು ಹೇಳ್ತಾರಲ್ವಾ, ಮೊಸರು, ಮಜ್ಜಿಗೆ, ಮಜ್ಜಿಗೆ. ಆ ಮಜ್ಜಿಗೆ ಇಲ್ಲಿ ಲೆಬನ್ ಹೇಳ್ತಾರೆ. ಬಟ್ ಇದಕ್ಕೇನು ಹಾಕಲ್ಲ ಅವರು, ಚಿಲ್ಲಿ ಮತ್ತೆ ಜಿಂಜರ್, ಗಾ ಗಾರ್ಲಿಕ್ ಇದೇನು ಹಾಕಲ್ಲ. ಸಿಂಪಲ್ ಆಗಿ ಮೊಸರು ಹಾಗೆ ಮಾಡಿ ಕೊಡ್ತಾರೆ ಹೀಗೆ ಬಾ ಬಾಟಲಲ್ಲಿ. ನೋಡಿ ಆಮೇಲೆ ನಂದು ಇವತ್ತಿನ ವ್ಲಾಗ್ ನಾನು ಇಲ್ಲೇ ಫಿನಿಶ್ ಮಾಡ್ತೇನೆ, ಕಂಪ್ಲೀಟ್ ಮಾಡ್ತೇನೆ. ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್, ಎಂಜಾಯ್ ಮಾಡಿ.